Welcome back to Parvathi cooking ಚಾನಲ್ಗೆ. ಇವತ್ತಿನ ರೆಸಿಪಿ ಬಂದು ಕಾಯಿ ಒಬ್ಬಟ್ಟು, ಗರಿ ಗರಿ ಆಗಿರುವಂಥ ಕಾಯಿ ಒಬ್ಬಟ್ಟು ಮಾಡೋದು ಯಾವ ರೀತಿ ಅಂತ ಬನ್ನಿ ನೋಡೋಣ. ಇದು ಎಷ್ಟೇ ದಿನ ಇಟ್ಟರೂ ಏನೂ ಆಗಲ್ಲ, ತುಂಬ ಫ್ರೆಶ್ ಆಗಿರುತ್ತೆ. ನಾನಿಲ್ಲಿ 1 ಕಪ್ ಮೈದಾ ಹಿಟ್ಟು, ಅರ್ಧ ಕಪ್ಪು ಚಿರೋಟಿ ರವೆ, ಹಾಗೆ ಒಂದು ಅರ್ಧ ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಕೂಡ ಹಾಕ್ಕೊತಾ ಇದ್ದೀನಿ ಕಲರ್ಗಾಗಿ. ಸೊ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ನಾನು ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಕೂಡ ಸೇರಿಸ್ತಾ ಇದ್ದೀನಿ. ನೀವು ಆಪ್ಷನಲ್ಲಿ ಸೇರಿಸ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಿಮಗೆ ಒಬ್ಬಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿರೋ, ಒಬ್ಬಟ್ಟಿಗೆ ಕಲಿಸ್ತಿರಲ್ಲ ಕಣಕ, ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿಯಾಗಿದ್ದರೆ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಸೊ ನೀಟಾಗಿ ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಂಡ್ಬಿಡೋಣ. ಕಲಿಸ್ಕೊಂಡು ಸ್ವಲ್ಪ ಮೇಲ್ಗಡೆ ಎಣ್ಣೆನ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಸೈಡಲ್ಲಿ ಇಟ್ಕೊಂಡ್ಬಿಡೋಣ. ಎಷ್ಟು ಚೆನ್ನಾಗಿ ಮಿಜ್ಜಿ ಮಿಜ್ಜಿ ನಾವು ಹಿಟ್ಟನ್ನು ಕಲಿಸ್ತೀವೋ ಅಷ್ಟು ಹದವಾಗಿ ಹಿಟ್ಟು ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಲ್ಲಿ ನೀವು ಕೂಡ ಹಿಟ್ಟನ್ನು ಕಲಸಿರಿ. ಈ ಥರ ಒಂದ್ಸರಿ ಒಬ್ಬಟ್ಟನ್ನ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡ್ತಾ ಇರ್ಬೋದು, ನಾನು ಇದನ್ನು ಸ್ಟೋರ್ ಮಾಡಿಕೊಂಡೆ. ಸೊ ಇದು ಇವಾಗ ನಾನು ಕಾಯಿನ ತುರ್ಕೊಂಡಿದ್ದೀನಿ. 1.5 ಕಾಯಿ ಇದೆ, ಮೂರು ಒಳಕೆ ಇದೆ ಇದರಲ್ಲಿ. ಸೊ ನಾನು ಇದನ್ನು ಇನ್ನೊಂದು ಚೂರು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಸೊ ತುರಿದಿರೋದ್ರಿಂದ ಸ್ವಲ್ಪ ದಪ್ಪ ದಪ್ಪ ಆಗಿರುತ್ತೆ. ಸೊ ನಾನು ಸ್ವಲ್ಪ ಮಿಕ್ಸಿಲಿ ಹಾಕ್ಕೊಂಡ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಈ ಅದಕ್ಕೆ ಹಾಕ್ಕೊಂಡ್ರೇನು ಆಗ್ಬೋದು. ತುಂಬ ನುಣ್ಣಗೆ ಮಾಡೋಕ್ಕೆ ಹೋಗಬೇಡಿ. ಸೊ ನಾನು ಉಳಿದಿರೋದನ್ನು ಕೂಡ ಅದೇ ಥರ ನಾನು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ಇದನ್ನು ಹುರ್ಕೋಬೇಕು. ಹುರ್ಬಿಟ್ಟು ಮಾಡೋದ್ರಿಂದ ಎಷ್ಟು ದಿನ ಇಟ್ಟರೂ ಏನೂ ಆಗಲ್ಲ. ಸೊ ಅದನ್ನು ಕೂಡ ನಾನು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಇದು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ನೋಡ್ತಾ ಇರ್ಬೋದು, ಇದು ಕೂಡ ನಾನು ಮಿಕ್ಸಿಗೆ ಹಾಕ್ಕೊಂಡು ಬಂದೆ. ಇದನ್ನೆಲ್ಲ ನೀಟಾಗಿ ಇದು ಮಾಡ್ಕೊಂಡ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ನಾನು ಡ್ರೈ ಫ್ರೂಟ್ಸ್ನ ಕೂಡ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ನಾನು ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ ಫಸ್ಟಿಗೆ ನಾನು ಬಾದಾಮಿನ ಹುರ್ಕೊಂಡ್ಬಿಡ್ತೀನಿ ತುಪ್ಪದಲ್ಲಿ. ಸ್ವಲ್ಪ ರೋಸ್ಟಾಗಿ ನಾನು ತುಪ್ಪದಲ್ಲಿ ಹುರ್ಕೊಂಡು ಸೊ ಬಾದಾಮಿನ ಫಸ್ಟಿಗೆ ನೀಟಾಗಿ ಹುರ್ಕೊಂಬಿಡೋಣ. ಗೋಡಂಬಿ ಗಟ್ಟಿಯಾಗಿರೋದು, ಬಾದಾಮಿ ಗಟ್ಟಿಯಾಗಿರೋದ್ರಿಂದ ಸ್ವಲ್ಪ ಸ್ಲೋ ಅಲ್ಲಿ ಹುರ್ಕೋಬೇಕು, ನಿಧಾನ ಲೋ ಫ್ಲೇಮ್ ಇಟ್ಬಿಟ್ಟು ಹುರ್ಕೋಬೇಕು. ಸೊ ನೋಡ್ತಾ ಇರ್ಬೋದು, ಗೋಡಂಬಿ ಬಾದಾಮಿ ರೋಸ್ಟ್ ಆಗ್ತಾ ಇದೆ. ಆಗ್ತಿದ್ದಂಗೆ ನಾನು ಗೋಡಂಬಿ ಕೂಡ ಸೇರಿಸ್ಕೊತೀನಿ. ಸೊ ಸ್ವಲ್ಪ ನಾನು ಗೋಡಂಬಿ ಕೂಡ ಇದಕ್ಕೆ ಹಾಕಿ ರೋಸ್ಟ್ ಮಾಡ್ಕೊಂಬಿಡೋಣ. ಎಲ್ಲ ಹುರಿದ್ಬಿಟ್ಟು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದೇ ಇದರಲ್ಲಿ ನಾನು ಸ್ವಲ್ಪ ದ್ರಾಕ್ಷಿ ಕೂಡ ಸೇರಿಸ್ಕೊತೀನಿ. ಅದರಲ್ಲಿ ಸ್ವಲ್ಪ ದ್ರಾಕ್ಷಿನ ಸ್ವಲ್ಪ ಲೇಟಾಗಿ ಸೇರಿಸ್ಕೊಳ್ಳಿ, ಯಾಕಂದರೆ ಬೇಗ ಉಬ್ಕೊಂಡ್ಬಿಡುತ್ತೆ ಅದು. ಹಾಗಾಗಿ ನಾನು ಲಾಸ್ಟಲ್ಲಿ ದ್ರಾಕ್ಷಿ ಕೂಡ ಹಾಕ್ಕೊಂಡು ಹುರ್ಕೊತೀನಿ. ನೋಡ್ತಾ ಇರ್ಬೋದು, ಕಲರ್ ಚೇಂಜ್ ಆಗ್ತಾ ಇದೆ. ತುಂಬ ಜಾಸ್ತಿನೂ ಹುರ್ಕೋಬೇಡಿ, ಫ್ಲೇವರ್ ಹೋಗ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಥರ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ. ಸೊ ನಾನಿವಾಗ ಸ್ವಲ್ಪ ದ್ರಾಕ್ಷಿ ಕೂಡ ಹಾಕ್ಕೊಂಡಿರ್ತೀನಿ. ಇದನ್ನು ಕೂಡ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಫ್ರೈ ಮಾಡ್ತೀನಿ. ಒಂದು ಸಾರಿ ಟ್ರೈ ಮಾಡಿ, ಬಾಯಲ್ಲಿಟ್ಟರೆ ಕರಗಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ ಇದು ಕಾಯಿ ಒಬ್ಬಟ್ಟು. ಇದೇನು ಕೆಟ್ಟೋಗ್ಬಿಡಲ್ಲ ಬೇಗನೆ, ಎಷ್ಟು ದಿನ ಇಟ್ಕೊಂಡು ತಿಂದರೂ ಏನೂ ಆಗಲ್ಲ. ಕೆಡದೇ ಇರೋ ಥರ ಮಾಡಬೇಕು ಅಂದರೆ ಇದಕ್ಕೆ ಯಾವುದೇ ಥರದ ನೀರು ಗೀರನ್ನ ಏನು ಟಚ್ ಮಾಡದೆ ಹುರ್ಕೊಂಡ್ಬಿಟ್ಟು ಮಾಡಿದ್ರೆ ಎಷ್ಟು ದಿನ ಇಟ್ಟರೂ ಏನೂ ಆಗಲ್ಲ. ಒಂದು ತಿಂಗಳವರೆಗೆ ಇಟ್ಕೊಂಡು ತಿಂದ್ರೂ ಕಾಯಿ ಒಬ್ಬಟ್ಟು ಏನೂ ಆಗಲ್ಲ, ಫ್ರೆಶ್ ಆಗೇ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ದ್ರಾಕ್ಷಿ ಕೂಡ ಫ್ರೈ ಆಯಿತು. ಸೊ ಇದನ್ನು ನನ್ನ ಕಡೆ ಇಟ್ಕೊಂಡು ಇವಾಗ ಕೊಬ್ಬರಿನ ಕೂಡ ನಾನು ಇದೇ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಿರ್ತೀನಿ. ಇದು ಹಸಿ ಕೊಬ್ಬರಿ ಆಗಿರೋದ್ರಿಂದ ಫ್ರೈ ಮಾಡ್ತೀನಿ, ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಲೋ ಫ್ಲೇಮಲ್ಲಿ ಕೂಡ ನಾನು ಇದನ್ನು ಕೂಡ ಫ್ರೈ ಮಾಡ್ಕೊಂಡಿರ್ತೀನಿ. ಹಸಿ ಕೊಬ್ಬರಿ ಆಗಿರೋದ್ರಿಂದ ಸ್ವಲ್ಪ ಹಾಲು ಹಾಲಾಗಿರುತ್ತಲ್ಲ, ಸೊ ಅದಕ್ಕೆ ಅದು ಸ್ವಲ್ಪ ಡ್ರೈ ಆದರೆ ನೀವು ಎಷ್ಟು ದಿನ ಇಟ್ಟರೂ ಏನೂ ಆಗಲ್ಲ. ಸೊ ಹಂಗಾಗಿ ನಾನು ಸ್ವಲ್ಪ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಡಿರ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ತುಂಬ ಕಡಿಮೆ ಸಬ್ಸ್ಕ್ರೈಬರ್ ಇರೋದ್ರಿಂದ ನನಗೆ ವಿಡಿಯೋ ಹಾಕೋಕ್ಕೆ ಇಷ್ಟ ಆಗ್ತಾಯಿಲ್ಲ.
ಸೊ ಎಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಇವಾಗ ಬೆಲ್ಲನೂ ಕೂಡ ಕಡಾಯಲ್ಲಿ ಹಾಕ್ಬಿಟ್ಟು ಕರಗಿಸ್ಕೊತೀನಿ. ನಾನು ಇದಕ್ಕೆ ಯಾವುದೇ ಥರ ನೀರನ್ನು ಹಾಕ್ತಾಯಿಲ್ಲ. ನಾನು ಆವಾಗಲೇ ಹೇಳಿದ್ದೀನಿ, ನೀರು ಯಾವುದೇ ಥರ ಇದಕ್ಕೂ ನೀರು ಹಾಕ್ತೀನಿ ನಾನು ಮಾಡ್ತೀನಿ. ಸೊ ಇದಕ್ಕೂ ಕೂಡ ನಾನು ನೀರು ಹಾಕ್ತೀನಿ. ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಅದು ನೋಡಿ ಮೆಲ್ಟ್ ಆಗ್ತಾಯಿದೆ ಬೆಲ್ಲ. ನೀರನ್ನು ಮಾತ್ರ ಹಾಕಬೇಡಿ, ಯಾಕಂದರೆ ಆವಾಗ ಆವಾಗ ಮಾಡ್ಕೊಂಡು ತಿನ್ನೋದಾದರೆ ನೀರನ್ನು ಹಾಕ್ತಾರೆ. ಸೊ ನಾನು ನೀರನ್ನು ಹಾಕ್ತಾಯಿಲ್ಲ ಇದಕ್ಕೆ. ಸೊ ನಾನು ಇದನ್ನು ಫ್ರೈ ಮಾಡ್ಕೊಂಡು ಬಂದುಬಿಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇದಾಗಿದೆ, ಮೆಲ್ಟ್ ಆಗಿದೆ ಅಂತೇಳಿ. ಇನ್ನೂ ಸ್ವಲ್ಪ ಸ್ವಲ್ಪ ಇದೆ. ನೀರು ಹಾಕೋಕ್ಕಂತೂ ಹೋಗಲೇಬೇಡಿ. ಕೆಲವೊಬ್ಬರು ನೀರು ಹಾಕ್ತಾರೆ, ನೀರು ಹಾಕೋದ್ರಿಂದ ಬೇಗ ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ನೀರನ್ನು ಹಾಕಲ್ಲ. ಸೊ ನೋಡ್ತಾ ಇರ್ಬೋದು ಈ ಅದಕ್ಕೆ ಇದಾದರೆ ಇನ್ನೊಂಚೂರು ನಾವು ಇದನ್ನು ಬೇಯಿಸ್ಕೊಂಡ್ಬಿಡೋಣ. ಸೊ ನೀಟಾಗೆಲ್ಲ ಬೆಲ್ಲನೂ ಕರಗಬೇಕು. ಕರಗಿದ ಮೇಲೆ ನಾವು ಕಾಯಿ ತುರಿನ ಕೂಡ ಸೇರಿಸ್ಕೊಳ್ಳೋಣ. ಸೊ ನಾನು ಕಾಯಿನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಕಾಯಿ ತುರಿನ. ಸೊ ಅದನ್ನೇ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇನ್ನು ಇವಾಗ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸು ಪೌಡ್ರ್ ಇದೆ, ಅದನ್ನು ಸೇರಿಸ್ಕೊಂಡ್ಬಿಡೋಣ ಇದಕ್ಕೆ. ಸೊ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ತರಿ ತರಿಯಾಗಿ, ಅದನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮೃದುವಾಗಿ ಇರುತ್ತೆ. ಸೊ ಮೃದುವಾಗಿ ಗಟ್ಟಿ ಅದಕ್ಕೆ ಬರಬೇಕದು. ಗಟ್ಟಿ ಆಗೋವರೆಗೂ ನೀಟಾಗಿ ಕಲಿಸ್ಕೊಳ್ಳಿ ಇದನ್ನು. ಗಟ್ಟಿಯಾಗಿ, ಯಾಕಂದ್ರೆ ಸ್ವಲ್ಪ ಗಟ್ಟಿ ಆದ್ರೇ ಕಣಕದಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು ಈ ಥರ ಆಗಿದೆ. ಸೊ ಪರವಾಗಿಲ್ಲ, ಇದು ಬಂದಿದೆ ಕರೆಕ್ಟಾಗಿ. ನಾನು ಇದನ್ನು ಆರೋದಕ್ಕೆ ಇಟ್ಬಿಡ್ತೀನಿ. ಅದನ್ನು ಆರೋದಕ್ಕೆ ಬಿಟ್ಬಿಟ್ಟು ಸೊ ನೋಡ್ತಾ ಇರ್ಬೋದು ಕಣಕ ಯಾವ ಥರ ಬಂದಿದೆ ಅಂತೇಳಿ. ಸೊ ಕಣಕ ಇದು ಕೂಡ ಆರಿದೆ, ತಣ್ಣಗಾಗ್ಬಿಟ್ಟಿದೆ. ಸೊ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು, ಅಂದ್ರೇ ಅದೆಲ್ಲ ಚೆನ್ನಾಗಿದಾಗುತ್ತೆ. ಆಮೇಲೆ ನೋಡಿ ಈ ಥರ ನಾನು ಕಣಕನ ಮಿಜ್ಕೊಂಡ್ಬಿಟ್ಟು ನೀಟಾಗಿ ನನಗೆ ಎಷ್ಟು ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನಾನು ಇದು ಮಾಡಿ ತೊಗೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, ಯಾಕಂದರೆ ಇದು ಒಬ್ಬಟ್ಟು, ಹೂರ್ಣದ ಒಬ್ಬಟ್ಟಾದರೆ ಹಳ್ಳಕ್ಕಾಗಿ ಬೇಕಾಗುತ್ತೆ. ಇದು ಕಾಯಿ ಒಬ್ಬಟ್ಟಲ್ವ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಸೊ ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ಕೊಳ್ಳಿ. ನಾನು ಈ ಒಂದು ರೀತಿಯಲ್ಲಿ ಇದನ್ನು ಮಾಡ್ಕೊಂಡ್ಬಿಟ್ಟು ಇದನ್ನು ಹೂರ್ಣನ ತುಂಬ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಇದನ್ನು ನೀಟಾಗಿ ಹಿಂಗೆ ಮಾಡಿಬಿಟ್ಟು ತುಂಬ್ಕೊಂಬಿಡ್ಬೋದು, ಯಾಕಂದರೆ ಲಾಡ್ಸೋಕ್ಕೆ ಚೆನ್ನಾಗಿರುತ್ತೆ. ತುಂಬ ಅಳ್ಕಾಗಿ ಕಣಕ ಅಳ್ಕಾಗಿದ್ದರೆ ಲಾಡ್ಸೋಕ್ಕೆ ನಂಗೆ ಅಷ್ಟು ಕರೆಕ್ಟ್ ಆಗಲ್ಲ. ಈ ಥರದಕ್ಕೆ ಇದೇ ಥರ ಬೆಟರು. ಸೊ ಇದನ್ನ ಚೆನ್ನಾಗಿ ನಾವು ಇದು ಮಾಡಿಕೊಂಡು ಕ್ಲೋಸ್ ಮಾಡ್ಕೊಂಬಿಡೋಣ.
ಕ್ಲೋಸ್ ಮಾಡಿಕೊಂಡು ನಾವು ಇದಕ್ಕೆ ಹಿಟ್ಟನ್ನು ಹಚ್ಬಿಟ್ಟು ಲಾಟಿಸ್ಬೋದು. ಸೊ ಹಾಗೇನೂ ಲಾಟಿಸ್ಬೋದು. ಸೊ ನಾನು ಹಿಟ್ಟು ಹಚ್ಬಿಟ್ಟು ಲಾಟಿಸ್ತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಎಣ್ಣೆ ಅಂಶ ಇರುತ್ತಲ್ವ ಇದರಲ್ಲಿ. ಸೊ ಹಂಗಾಗಿ ಇದಕ್ಕೆ ಎಣ್ಣೆ ಗಿಣ್ಣೆ ಏನೂ ಹಾಕೋಂಗಿಲ್ಲ, ಬೇಯಿಸ್ಬೇಕಾದ್ರೆ ಹಾಗೆ ಹಂಚಲ್ಲಿ ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋದು. ಸೊ ನಾನು ನೀಟಾಗಿ ನಮ್ಗೆ ಯಾವ ಥರ ಎಷ್ಟು ದೊಡ್ಡ ಶೇಪ್ ಬೇಕು ಅಷ್ಟು ದೊಡ್ಡ ಶೇಪ್ಗೆ ನಾನು ಇದನ್ನು ಲಾಟಿಸ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇದಾಗ್ತಾ ಇದೆ ಅಂತೇಳಿ. ಒಂದು 4 ಸಾರಿ ಲಾಟ್ಬಿಟ್ರೆ ಸಾಕು, ಚೆನ್ನಾಗಿ ಬಂದ್ಬಿಡುತ್ತೆ. ಸೊ ಇದಕ್ಕೆ ಯಾವುದೇ ಥರ ಎಣ್ಣೆಯನ್ನು ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಇದರಲ್ಲಿ ಎಣ್ಣೆ ಅಂಶ ತುಂಬಾ ಇದೆ. ಕೊಬ್ಬರಿ ಆಗಿರೋದ್ರಿಂದ ಇದರಲ್ಲಿ ಎಣ್ಣೆ ಅಂಶ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಥರ ನಾವು ನೀಟಾಗಿ ಲಾಟಿಸ್ಕೊಂಡು ನಾನೊಂದು ಹಂಚನ್ನ ಇಟ್ಕೊಂಡಿದ್ದೀನಿ. ಸೊ ಹಂಚು ಕಾದಿದೆ. ಸೊ ನಾನು ಇದನ್ನು ಅದಕ್ಕೆ ಹಾಕೊಂಡ್ಬಿಡ್ತೀನಿ. ಸೊ ನೋಡ್ತಾ ಇರ್ಬೋದು, ಹಂಚಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು ಕಾಯಿ ಒಬ್ಬಟ್ಟು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಯಾವ ಥರ ಬಂದಿದೆ ಅಂತೇಳಿ ನಾನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನನಗೆ ಸಪೋರ್ಟ್ ಮಾಡಿ, ನನಗೆ ಸಪೋರ್ಟ್ ಬೇಕು. ಇನ್ನೂ ಚೆನ್ನಾಗಿ ಚೆನ್ನಾಗಿರುವಂಥ ರೆಸಿಪಿಗಳನ್ನ ನಾನು ಮಾಡ್ತೀನಿ, ಯಾಕಂದರೆ ನಾನು ಅಡುಗೆ ಕೆಲಸನೇ ಮಾಡೋದು. ಸೊ ಹಾಗಾಗಿ ನನಗೆ ಅಡುಗೆ ಹಾಕಬೇಕು, ನನ್ನಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗಬೇಕು ಅಂತ ಬಯಸ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಇನ್ನೊಂದು ಕೂಡ ಅದೇ ಥರ ಲಾಟಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಮಾಡಿ ಒಂದ್ಸರಿ ಮನೆಯಲ್ಲಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇದೇ ಥರ ನಾನು ಎಲ್ಲನೂ ಇದೇ ಥರನೇ ಮಾಡ್ಕೊಂಡ್ಬಿಡೋಣ. ಸೊ ಇದೇ ಥರ ಮಾಡಿಬಿಟ್ಟು ಕಣ್ಕಣ ತುಂಬ್ಕೊಂಡ್ಬಿಡೋಣ. ನೀವು ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡ್ತಾ ಇರ್ಬೋದು, ನಾನು ಇದೇ ಥರ ಕ್ಲೋಸ್ ಮಾಡಿಕೊಂಡು ನೀಟಾಗಿ ಕ್ಲೋಸ್ ಮಾಡ್ಕೊಂಬಿಡಿ, ಯಾಕಂದರೆ ಹೊರ್ಗಡೆ ಬರಬಾರ್ದು. ಸೊ ಇದೇ ಥರ ನಾನು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ಚಿರೋಟಿ ರವೆ ಹಾಕೋದ್ರಿಂದ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಬಾಯಲ್ಲಿ ಒಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದರಲ್ಲಿ ಸ್ವಲ್ಪ ಗೋಧಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬರೀ ಮೈದಾ ಹಿಟ್ಟಿಂದ ಮಾಡಿದರೆ ಸ್ವಲ್ಪ ರಫಾಗಿ ಬರುತ್ತೆ. ಸ್ವಲ್ಪ ಮೈದಾ ಹಿಟ್ಟು ಹಾಕಿ, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಚಿರೋಟಿ ರವೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಮಾಡ್ಕೊಂಡಿದ್ದೀನಿ ನಾನು.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನೀವು ಮನೇಲಿ ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ರಿಗೂ ಇಷ್ಟಪಟ್ಟು ತಿಂತಾರೆ ಕಾಯಿ ಒಬ್ಬಟ್ಟು. ಇದು ಬೇಗ ಹಾಳು ಕೂಡ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ ತುಪ್ಪದ ಜೊತೆ ತಿನ್ನೋದಕ್ಕೆ. ನಾನು ಎಲ್ಲನೂ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಯಾವುದೇ ಥರ ಹೋಳಿಗೆ ಹರಿಯೋದು ಇದಾಗೋದು ಆಗ್ತಾಯಿಲ್ಲ, ತುಂಬ ನೀಟಾಗಿ ಬರ್ತಾ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಸೊ ನಾನು ಎಲ್ಲನೂ ಬೇಯಿಸ್ಬಿಟ್ಟು ತೋರಿಸ್ಬಿಡ್ತೀನಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದನ್ನು ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ ಫ್ರೆಂಡ್ಸ್. ಒಂದು ಮಂತು ಇಟ್ಕೊಂಡು ತಿಂದರೆ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಮತ್ತು ಕಾಯಿ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆರೋಗ್ಯಕ್ಕೆ ಕಾಯಿ ಮತ್ತು ಬೆಲ್ಲ ತುಂಬ ಒಳ್ಳೆಯದು. ಕೊಬ್ಬರಿ ಮತ್ತು ಬೆಲ್ಲ ತುಂಬ ಒಳ್ಳೆಯದು, ಮಕ್ಕಳಿಗೆ ಕೊಡಿ. ಮಕ್ಕಳು ಕೊಬ್ಬರಿ ಮತ್ತು ಬೆಲ್ಲ ತಿನ್ನಲ್ಲ, ಸೊ ಈ ರೀತಿ ಮಾಡಿಕೊಟ್ರೆ ತಿಂತಾರೆ. ಸೊ ಹಂಗಾಗಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಫೈನಲ್ಲಾಗಿ ಇಷ್ಟು ಒಬ್ಬಟ್ಟಾಯಿತು. 3 ಕಾಯಿ ಹೋಳಿಗೆಯಲ್ಲಿ ಇಷ್ಟೊಂದು ಒಬ್ಬಟ್ಟಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದನ್ನು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ನಾನು ಹೇಳಿರೋ ರೀತಿಯಲ್ಲೇ ಮಾಡಿ, ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲ್ಲಾಗಿ ಇಷ್ಟೊಂದು ಒಬ್ಬಟ್ಟು ರೆಡಿ ಆಯಿತು. ಸೊ ನಾನು ಇದನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ಟು ಬೇಕಾದಾಗ ಬೇಕಾದಾಗ ತಗೊಂಡು ತಿನ್ಬೋದು. ಸೊ ಇದನ್ನು ವಾಪಸ್ ಬಿಸಿ ಮಾಡ್ಕೊಂಡು ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ.